ಶಾಂತಿ ಸಹ ಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವು ಧನ್ಯವು ಭಾರತ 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 ಎನ್ನಲು ಜೀವನ ಸಾರ್ಥದ ಭಾರತ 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 ಎಲ್ಲರೂ ಜೀವನ ಸಾರ್ಥ ನಾನು ಭಾರತೀಯ ಪರ್ವದಿಂದ ಹೇಳು ನೀವು ಸಾರುವ ಪುಣ್ಯ ಭೂಮಿ ನನ್ನ ದೇಶ ಸ್ವರ್ಗವು ಸ್ವರ್ಗವು ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವು ಧನ್ಯವು ಹೇಳು ನೀನು ಹೆಮ್ಮೆಯಿಂದ ಸಾರುತ್ತ ವಿಶ್ವಕ್ಕೆಲ್ಲ ಗುರು ನಿನ್ನ ಎಲ್ಲ ಗುರು ನನ್ನ ಭಾರತ ನನ್ನ ದೇಶ ನನ್ನ ಉಸಿರು ನನ್ನ ಬಾಣ ಭಾರತ ಶಾಂತಿ ಸಾಬಾಳ್ ಎಲ್ಲ ಸಾರಸ ಇಲ್ಲಿ ಒಮ್ಮೆ ತಾಳಲು ಪುಣ್ಯವು ಧನ್ಯವು ಭಾರತ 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 ಎನ್ನಲು ಜೀವನ ಸಾರ್ದ